ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಈರಣ್ಣ ಕಾಳಪ್ಪ ಬಡಿಗೇರ್, ರಾಷ್ಟ್ರೀಯ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರು, ಬಾಗಲಕೋಟ್. ಸುಧಾರಾಣಿ ಚನ್ನಬಸಪ್ಪ ಮರಿಶೆಟ್ಟಿ, ಮಹಿಳಾ ತಾಲೂಕಾ ಅಧ್ಯಕ್ಷರು, ಬದಾಮಿ. ಪುಷ್ಪಾದೇವಿ ಪ್ರಕಾಶ್ ಚಿತ್ರದುರ್ಗ, ನಿಲಗುಂದ್ ಗ್ರಾಮ ಘಟಕದ ಅಧ್ಯಕ್ಷರು ಹಾಗೂ ಸದಾಶಿವಯ್ಯ ಅರಕೇರಿಮಠ್, ಸದಸ್ಯರು ಸುರೇಶ್ ಶಿವಪ್ಪ ಬಡಿಗೇರ್, ಸರೋಜಮ್ಮ ದೊಡ್ಡನಿಂಗಪ್ಪನವರ್, ನಾಗವ್ವ ಸಿ ಮಾನ್ಶೆಟ್ಟಿ, ಚಿನ್ನಮ್ಮ ಸು ಕುಂಬಾರ್, ಮಾದೇವಿ ಹಡಪದ್, ರೇಖಾ ಮಲ್ಲಪ್ಪ ಹೂಗಾರ್, ತಾಯವ್ವ ಬೆಂಡಿಗೇರಿ, ವಾಣಿಶ್ರೀ ಕಾರ್ಖಾನ, ರೇಣುಕಾ ಹನುಮಂತ್ ಕೋಟ್ಗಿ, ಕಸ್ತೂರೆವ್ವ ಸಂಗಪ್ಪ ಹೋಳಿ, ಜುಬೇದಾ ಕಾಜೀರ್ಪನವರ್, ರೇವಣವ್ ಹನುಮಪ್ಪ ಕಂಬಳಿ, ಕಸ್ತೂರೆವ್ವ ಕೋನಪ್ಪ ಮುಳ್ಳಾಡಿ ಹಾಗೂ ಪ್ರತಿ ಟನ್ ಕಬ್ಬಿಗೆ ಕನಿಷ್ಠ ರೂ 3500 ದರ ನಿಗದಿ ಮಾಡಿ ರೈತರಿಂದ ಖರೀದಿಸಬೇಕು. ದರ ನಿಗದಿ ಮಾಡುವವರೆಗೂ ಸಕ್ಕರೆ ಕಾರ್ಖಾನೆಗಳನ್ನು ಬಂದಿಡಬೇಕು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ರವರಿಗೆ ಬದಾಮಿ ತಹಸೀಲ್ದಾರ್ ಮೂಲಕ ಮನವಿ ಸಲ್ಲಿಸಲಾಯಿತು. MRN KN India limited Badami ಮತ್ತು ಕೊಲ್ಲಾಪುರ್ SK ಎರಡು ಕಾರ್ಖಾನೆಗಳ MD ಅವರಿಗೆ ಮನವಿ ಕೂಡ ಸಲ್ಲಿಸಲಾಯಿತು. ವರದಿ ಈರಣ್ಣ ಬಡಿಗೇರ್, SM ಸುದ್ದಿ ಮಿತ್ರ ನ್ಯೂಸ್, ಜಮಖಂಡಿ.
ಫೋಟೋ ತಗೊಳ್ಳಿ, ವಿಡಿಯೋ ಸ್ಟಾರ್ಟ್ ಮಾಡ್ಬೇಡ್ರಿ, ಜಸ್ಟ್ ಇಟ್ಕೊಡಿ ಸರ್ ಪ್ಲೀಸ್. ನೀವು ರೀ, ಇದು ಎರಡು ಇಟ್ಕೊಡಿ, ಎರಡು ರೈತ ಸಂಘದಿಂದ. ಹೌದು. ಈ ಫೋಟೋ ತಗೊಳ್ರಿ ಈಗ. ನಾ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊ ಅಂದ್ರೆ ಸ್ವಲ್ಪ ಪ್ಲೀಸ್. ಓಕೆ. ಇವತ್ತು ದಿನಾಂಕ 3-11-2025ರಂದು ಆದಿಯೋಗಿ ಸದಾಶಿವಯ್ಯ ಅರಕೆರೆಮಠ ಸ್ಥಾಪಿತ ರಾಷ್ಟ್ರೀಯ ರೈತ ಸಂಘದ ವತಿಯಿಂದ ಮತ್ತು ರಾಷ್ಟ್ರೀಯ ರೈತ ಸಂಘದ ವತಿಯಿಂದ, ಈ ಎರಡು ರೈತ ಸಂಘಗಳ ವತಿಯಿಂದ ಬಾಗಲಕೋಟೆ ಜಿಲ್ಲೆಯ, ಸ್ವಲ್ಪ ನನ್ನ ವಾಯ್ಸ್ ಹತ್ರ ಬರ್ರಿ, ವಾಯ್ಸ್ ಕಾಣಬೇಕು, ಕೇಳಬೇಕದು. ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನಲ್ಲಿರ್ತಕ್ಕಂಥ, ಬದಾಮಿ ನಗರ ಹತ್ತಿರದಲ್ಲಿರ್ತಕ್ಕಂಥ ಏನು MNR Sugar Cane India Limited, ಇದಕ್ಕೆ ನಾವು ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ. ಇವತ್ತಿನ ಮನವಿ ವಿಷಯ ಅಂತ ಹೇಳಿದ್ರೆ, ಈ ಸರ್ ಓದಿ ಹೇಳ್ತಾರೆ, ಆಮೇಲೆ ಮನವಿ ಸ್ವೀಕಾರ ಮಾಡಿ. ಇವತ್ತು ಕರ್ನಾಟಕದ ಇಡೀ ಜಗತ್ತಿಗೆ, ಇಡೀ ರಾಷ್ಟ್ರಕ್ಕೆ ಮತ್ತು ಕರ್ನಾಟಕದ ಜನತೆಗೆ ಗೊತ್ತಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇಡೀ ರಾಜ್ಯಾದ್ಯಂತ ರೈತರು ಸಾಕಷ್ಟು ಹೆಕ್ಟೇರ್ಗಳ ಕೋಟಿಗಟ್ಟಲೆ ಲಕ್ಷಾನುಗಟ್ಟಲೆ ಹೆಕ್ಟೇರ್ಗಳಿಗೆ ಕಬ್ಬನ್ನು ಬೆಳೆದಿರ್ತಕ್ಕಂಥದ್ದಿದೆ, ಬೆಳೀತಾ ಇರ್ತಕ್ಕಂಥದ್ದಿದೆ. ಹಾಗಾಗಿ ಆ ಕಬ್ಬಿನ ಬೆಲೆಗೆ ಏನೋ ಖರ್ಚಿಗೆ ತಕ್ಕಂತೆ ಬೆಲೆ ಇನ್ನೂ ನಮ್ಗೆ ಸಿಗ್ತಾ ಇಲ್ಲ. ಹಾಗಾಗಿ ಈ ಎಲ್ಲ ಹಿನ್ನೆಲೆ ಇಟ್ಟುಕೊಂಡು ಖರ್ಚು ಮತ್ತು ವೆಚ್ಚಗಳಿಗೆ ಅನುಗುಣವಾಗಿ ರೈತರಿಂದ ಫ್ಯಾಕ್ಟರಿ ಮಾಲೀಕರು ಅಥವಾ ಏನು ಸಹಕಾರ ಸಂಘಗಳಿಂದ ಸ್ಥಾಪಿರ್ತಕ್ಕಂಥ ಕಾರ್ಖಾನೆಗಳ ಮಾಲೀಕರು ಎಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಏಕ ರೀತಿಯ ಬೆಲೆಯನ್ನ ಕಬ್ಬಿನ ದರಕ್ಕೆ ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡಿದ ನಂತರವೇ ಏನು ಪ್ರತಿ ಟನ್ ಕಬ್ಬಿಗೆ 3500 ಫಿಕ್ಸ್ ಮಾಡಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಏಕರೂಪದಲ್ಲಿ ಫಿಕ್ಸ್ ಮಾಡ್ಬೇಕಂತ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆನೂ ಕೂಡ ಸ್ಟ್ರೈಕ್ ನಡೀತಾ ಇದ್ದಾವೆ, ಪ್ರತಿಭಟನೆ ನಡೀತಾ ಇದ್ದಾವೆ. ಮುಖ್ಯವಾಗಿ ನಾವು ಕೇಂದ್ರ ತಗೊಂಡು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮದಲ್ಲಿ ಆ ರಸ್ತೆ ಇವತ್ತಿಗ 5 ದಿನ ಆಯಿತು. ಹಗಲು ರಾತ್ರಿ ಅಹೋರಾತ್ರಿ ರಸ್ತೆ ತಡೆಯನ್ನು ಮಾಡಿ ರೈತರು ಧರಣಿಯನ್ನ ಮಾಡ್ತಾ ಇದ್ದೀವಿ. ಸರ್ಕಾರ ನಿನ್ನೆ ಸರ್ಕಾರದ ಪ್ರತಿನಿಧಿಯಾಗಿ ಬೆಳಗಾವಿ ಜಿಲ್ಲಾಧಿಕಾರಿಗಳು SP ಅವರು ಬಂದಿದ್ರು. ಆದರೂ ಕೂಡ ಅವರ ಮನವಿಗೆ ನಾವು ಒಪ್ಪಿಲ್ಲ, ಅವರ ಮಧ್ಯಸ್ಥಿಕೆಗೆ ನಾವು ಒಪ್ಪಿಲ್ಲ. ಆ ನಂತರ ಇವತ್ತು ಇದೇ ತಾನೇ ನಾವು ಬದಾಮಿ ತಾಲೂಕಿನ ತಹಶೀಲ್ದಾರಿಗೆ ಮನವಿ ಕೊಟ್ಬಿಟ್ಟು ಇಡೀ ಒಬ್ಬ ಏನಿದೆ ಮುಖ್ಯಮಂತ್ರಿಯವರಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇಡೀ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಇರಲಿ, ಯಾವುದೇ ಮಾಲಕರು ಇರಲಿ ಅಥವಾ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿರಲಿ, ಏಕ ರೀತಿಯಲ್ಲಿ ಕಬ್ಬಿನ ಬೆಲೆ ನಿಗದಿ ಮಾಡಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಇಟ್ಕೊಂಡು ಆಮೇಲೆ ಈ ಬೇಡಿಕೆಯ ಪೂರೈಕೆ ಆದ ನಂತರ ನಾವು ಏನು 3500 ಪ್ರತಿ ಟನ್ ಕಬ್ಬಿಗೆ ಕೊಡ್ತೇವೆ ಅಂತೇಳಿ ಲಿಖಿತ ರೂಪದಲ್ಲಿ ಸಂಘ ಏನೋ ರೈತರಿಗೆ ಈ ಫ್ಯಾಕ್ಟರಿಯವರು ಮಾಲೀಕರು ಘೋಷಣೆ ಮಾಡಬೇಕು, ಲಿಖಿತ ರೂಪದಲ್ಲಿ ಘೋಷಣೆ ಮಾಡ್ತಕ್ಕಂಥದ್ದು ಈ ವಿಚಾರ ಇದೆ. ಅದೇ ರೀತಿ ಮಾಡಬೇಕು ಅಂತೇಳಿ ಈ ಸಮಸ್ಯೆಗೆ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಬೇಕಂತೇಳಿ ತಹಶೀಲ್ದಾರ್ ಮೂಲಕ ಮನವಿಯನ್ನ ಕೊಟ್ಟಿದ್ದೀವಿ. ಇವತ್ತು ಎರಡು ಸಂಘಗಳ ಪ್ರತಿನಿಧಿಗಳಾಗಿ ನಾನು ಏನೋ ಆದಿಯೋಗಿ ಸದಾಶಿವಯ್ಯ ಹಿರೇಮಠ, ರಾಜ್ಯಾಧ್ಯಕ್ಷರು ರಾಷ್ಟ್ರೀಯ ರೈತ ಸಂಘ ಹಾಗೂ ಸಂವಿಧಾನಿಕ ಹಕ್ಕುಗಳ ಹಸಿರು ಸೇನೆ, ಆನಂತರ ಏನು ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಇನ್ನು ರಾಷ್ಟ್ರೀಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಈರಣ್ಣ ಕಾಳಪ್ಪ ಬಡಗೇರಿ ಇದ್ದಾರೆ, ತಾಲೂಕು ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾರಣಿ ಮಲ್ಸೆಟ್ಟಿ ಅವರಿದ್ದಾರೆ, ಆ ನಂತರ ಪುಷ್ಪಕ್ಕ ಅವರಿದ್ದಾರೆ, ಜುಬೇದಕ್ಕ ಅವರಿದ್ದಾರೆ, ರೇಣುಕ್ಕ ಇದ್ದಾಳೆ, ಕಾಸು ಅಕ್ಕ ಈ ಇಲ್ಲ ಚಿನ್ನಮ್ಮಕ್ಕರಿದ್ದಾರೆ, ಕೊಟಬಾಯಕ್ಕರಿದ್ದಾರೆ, ಏನೋ ಇವರು ನಮ್ಮ ಯಾರು ಸುರೇಶ್ ಬಡಗೆ ಅವರು ಇದ್ದಾರೆ. ಈ ಎಲ್ಲ ರೈತರ ನಡುವೆ ಅವ್ರು ಚರ್ಚೆ ಮಾಡಿ ಈ ರೀತಿ ಮನವಿಯನ್ನ ನಾವು ಕೊಡ್ತಾ ಇದ್ದೀವಿ. ಮನವಿಯನ್ನ ಏನೋ ನಮ್ಮ DGM ಅವರು MD ಅವರ ಪರವಾಗಿ ಮನವಿಯನ್ನ ಸ್ವೀಕಾರ ಮಾಡ್ತಾರೆ. ಅವರಿಗೆ ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ಬೇಕಂತ ನಾವು ಕೇಳ್ಕೊಳ್ತಾ ಇದೀವಿ. ರಾಷ್ಟ್ರೀಯ ರೈತ ಸಂಘಕ್ಕೆ, ರೈತ ಸಂಘಗಳಿಗೆ ಮನವಿಯನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಏನು ಶುಗರ್ ಕೇನ್ ಇದು AGM ಅವರು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆ ನಂತರ ಅವರು ನಮಗೆ ಯಾವ ರೀತಿ ಕ್ರಮವನ್ನು ಕೈಗೊಂಡಿದ್ವಿ ಅಂತೇಳಿ ಉತ್ತರವನ್ನು ಕೊಡಬೇಕು ಅಂತ ಕೂಡ ಮನವಿಯಲ್ಲಿದೆ. ಹಾಗಾಗಿ ಮುಂದಿನ ಕ್ರಮವನ್ನ ವಹಿಸ್ಬೇಕಂತೇಳಿ ಅವರಿಗೆ ಕೇಳ್ಕೊಳ್ತಾ ಇದೀವಿ. ರಾಜ್ಯ ರೈತ ಸಂಘಕ್ಕೆ, ರಾಷ್ಟ್ರೀಯ ರೈತ ಸಂಘಗಳಿಗೆ, ರೈತರಿಗೆ.